ನಾಲೆಜ್ ಇದ್ದಿದ್ದಿಲ್ಲ ಸರ್. ಅಂದ್ರೆ PLV ಅಂದ್ರೆ ಏನು, ಅದ್ರ ಬಗ್ಗೆ ಅದ್ರ ಪಾತ್ರ ಏನು, ಅದ್ರ ಕಾರ್ಯವೈಖರಿ ಏನು ಗೊತ್ತಿದ್ದಿಲ್ಲ ಸರ್. ಆದ್ರೆ ಇವತ್ತು 2 ದಿನದ ನಂತರ ಈಗ ಅನ್ಸಾಯ್ತೈತಿ ಅದ್ರ ಜವಾಬ್ದಾರಿ ದೊಡ್ಡದಿದೆ, ಮತ್ತೆ ಅಷ್ಟೇ ಸೆನ್ಸಿಟಿವ್ ಆಗಿ ಅಷ್ಟೇ ನಾಲೆಜ್ ಅನ್ನು ಹೊಂದಿರಬೇಕು. ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಮತ್ತೆ ಅದನ್ನ ತೊಗೊಂಬಂದು ಎಲ್ಲಿವರೆಗೆ ತಂದು, ಅಂದ್ರೆ ನಮ್ಮ ಕಾನೂನು ಪ್ರಾಧಿಕಾರಕ್ಕೆ ತಂದು ಅದು ಈ ತರ ಇದೆ ಸರ್, ಈಗ ಮುಂದೆ ನೀವು ಹೆಂಗ್ ಮಾಡ್ತೀರಿ ಅಂತಂತಂದು ಇಲ್ಲಿವರೆಗೆ ತಂದು ಕೊಡೋದು ಅಷ್ಟೇ ಇರುತ್ತೆ. ಮತ್ತೆ ನಾಲೆಜ್ ಕೊಡೋದು ಕೊಡೋದು, ಬಟ್ ಅದ್ರ ವ್ಯಾಪ್ತಿ ಇಷ್ಟ, ವ್ಯಾಪ್ತಿ ಅಂದ್ರೆ ನಾವು ಕಾನೂನು ನಾವು ಎಷ್ಟು ಅರ್ಥಕೊಂಡಿವಿ ಅದನ್ನ ಎಲ್ಲಿ ತಂದು ಕೊಡ್ಬೇಕಂತ ಒಂದು ಬ್ರಿಡ್ಜ್ ತರ ಆಗಿ ವರ್ಕ್ ಮಾಡ್ಬೇಕಂತ.
ಅವ್ರು ಈಸಿಯಾಗಿ ತಗೊಂಡ್ರು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಈ ಹಿಂದೆನೂ ಬರ್ತಿದ್ವಿ, ಹೋಗ್ತಿದ್ವಿ, ಬಟ್ ಈ ಸತಿ ಏನೋ ಒಂಥರ ಡಿಫ್ರೆಂಟ್ ಆಗಿ ಎಲ್ಲ ವಿಷಯಗಳ ಬಗ್ಗೆ ನಾಲೆಜ್ ಕೊಟ್ಟು, ಈ ಮೊದಲು ತಿಳ್ಕೊಂಡಿದ್ವಿ ನಾವು ಈ ವಿಷಯಗಳನ್ನ, ಇಲ್ಲ ಅಂತಿಲ್ಲ, ಆದ್ರೆ ಅದು ಮತ್ತೆ ಪುನರ್ಮನನ ಆಯ್ತು. ಮತ್ತೆ ನಮ್ಮ ಕೆಲ್ಸಕ್ಕೆ ಮುಂದೆ ಹೆಂಗ್ ಯಾವ ರೀತಿ ನಾವು ಮುಂದುವರ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆನೂ ಒಂದ್ ಸ್ವಲ್ಪ ಹೆಚ್ಚಿನ ನಾಲೆಜ್ ಸಿಕ್ತು ಸರ್ ಈಗ ಈ ಸ್ಪೆಷಲಿ ಈ ಟ್ರೈನಿಂಗ್ ಒಳಗ. ಇನ್ನೂ 2 ಹಂತದ ಟ್ರೈನಿಂಗ್ ಒಳಗ ಇನ್ನೂ ಹೆಚ್ಚು ವಿಷಯ ತಿಳ್ಕೊಳ್ಳಿಕ್ಕೆ ಐತಿ ಅಂತ ಅನ್ಕೋತೀನಿ. ಇದರಿಂದ ನಾವು ವೈಯಕ್ತಿಕವಾಗಿನೂ ಬೆಳಿಬೋದು ಮತ್ತೆ ಸಾಮಾಜಿಕವಾಗಿನೂ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಜನಸೇವೆ ಮಾಡಬಹುದು ಅಂತ ಸಮಾಜ ಸೇವೆ ತೊಡ್ಕೋಬಹುದು.
ಮಾಡೋದ್ರಿಂದ ಅಲ್ಲಿ ನಮಗೆ ಆತ್ಮತೃಪ್ತಿ ಕೂಡ ಸಿಗುತ್ತೆ. ಅವರು ನಮ್ಮನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅಂತಂದರೆ, ನಾವು ಒಂದು ಕಾಲ್ ಮಾಡಿದರೆ ಸಾಕು, ಮತ್ತೆ ಅಥವಾ ನಾವು ಡೈರೆಕ್ಟಾಗಿ ಅವ್ರು ನೀವು ದೇವ್ರ ಥರ ಬಂದ್ರಿ ನೋಡ್ರಿ, ನಮಗೆ ಹಿಡಿದ ಕೆಲಸ ಮಾಡಿಕೊಡ್ತೀರಿ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ.
ಕಾನೂನು ಇದು ಸ್ವಯಂ ಕಾನೂನು ಸೇವೆ ತರಬೇತಿ ಬಂದಿದ್ದಕ್ಕೆ ನಮ್ಗೆ ಸಂತೋಷ ಆಗುತ್ತೆ. ಆಮೇಲೆ ಈಗ ನಾವು ಯಾವುದೋ ಒಂದು ಈಗ ನಾವು ಇದು ಮಾಡ್ತೇವೆ ಅಂತ ತಿಳ್ಕೊಂಡು ನಮ್ಗೆ PLV ಒಂದು ಇದು ಕೊಟ್ಟರೆ ತಡಿ ಅಂತೇಳಿ ನಾವು ಅಲ್ಲಿ ಬಂದಾಗ ತೋರಿಸ್ಬೋದು. ತಾವು ಹೇಳ್ದಂಗೆ ನಾವಲ್ಲಿ ಆ ಏರಿಯಾದೊಳಗೆ ನಾವು ಏನಪ್ಪ ಅನ್ನೋದು ತೋರಿಸ್ಕೊಡೋದು ಮೊದಲು. ನಾವು ಇಂಥ ಡಿಪಾರ್ಟ್ಮೆಂಟಿಂದ ಇವ್ರು ಬಂದಿದ್ದಾರೆ ಅಂತ ಅವ್ರಿಗೆ ನಾವು ಎದಕ್ಕೆ ನಾವು ಯಾರು ಅನ್ನೋದು ಅವ್ರಿಗೆ ಮೊದಲು ಮನವರಿಕೆ ಆಗ್ಬೇಕು. ಮನವರಿಕೆ ಆದಾಗ ನಾವು ಅವ್ರಿಗೆ ಹಿಂಗಪ್ಪ ನಾವು ಹಿಂಗೆ ತಿಳಿಸ್ಕೊಳ್ದಾಗ ಅವ್ರು ಏನೇ ಈಗ ಸಮಸ್ಯೆ ಇದ್ರು ನಾವು ನಮ್ಗೆ ಕೇಳಲಾರ್ದ ಸಮಸ್ಯೆ.
ಅಲ್ಲಿ ಒಬ್ರು ಒಳ್ಳೆಯ ಮೆಂಬರ್ ಸೆಕ್ರೆಟರಿ ಬಂದಿದ್ದಾರೆ. ಸೊ ಅವರು ಡೀಡ್ಸಿನ ಕೆಲಸ ನೋಡಿ, ನೀವು ಯಾಕೆ ನಿಮ್ಮ ಜಿಲ್ಲೆಗಳಲ್ಲಿ 6 ಜಿಲ್ಲೆಗಳಲ್ಲಿ ಈ PLV identification ಮತ್ತೆ ಈ ಟ್ರೈನಿಂಗ್ಗೆ ಸಪೋರ್ಟ್ ಮಾಡಬಾರ್ದು ಅಂತ. ಸೊ ನಾವು ಅದನ್ನು ಮೊದಲೇ ನಮಗೆ ಬಹುಶಃ ನಮಗೆ 6 ಜಿಲ್ಲೆಯಲ್ಲಿ Gadag ಜಿಲ್ಲೆ ಮಾಡೆಲ್. ಸೊ ಇಲ್ಲಿ ನಮಗೆ ಎಷ್ಟು ಸಪೋರ್ಟ್ ಅಂದ್ರೆ ಹಾಲ್ ಮತ್ತೆ ನಮಗೆ ಫ್ರೀ ಏನೋ ಪ್ರೋಗ್ರಾಮ್ ಇದ್ರು ಮೆಂಬರ್ ಸೆಕ್ರೆಟರಿ ತುಂಬಾ, ಬಹುಶಃ ಹಿಂದಿನ ಮೆಂಬರ್ ಸೆಕ್ರೆಟರಿ ಅದಕ್ಕಿಂತ ಹೆಚ್ಚು ಈಗಿನ ಮೆಂಬರ್ ಸೆಕ್ರೆಟರಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕೂಡ ನಾನು ಅಬ್ಸರ್ವೇಷನ್ಗೆ ಅಂತ ಬಂದಿದ್ದೇನೆ ಅಷ್ಟೇ. ಅಂದ್ರೆ ಟ್ರೈನಿಂಗ್ ನಮಗೂ ಗೊತ್ತಿಲ್ಲ, ನಾವೆಲ್ಲ ನಮ್ಮ PL.
ಈ ಇವತ್ತಿನ ಏನು ಕಾರ್ಯಾಗಾರ ಇದೆ ಸರ್, ತುಂಬ ಡಿಫ್ರೆನ್ಸ್ ಇದೆ ಸರ್, ತುಂಬ. ಯಾಕಂತಂದ್ರೆ ನಾವು ಪ್ರತಿ ದಿವಸ ಮನೆ ಬಿಟ್ಟು ಹೊರಗೆ ಹೋದ್ರೆ ಪ್ರತಿಯೊಂದು ಏನಿಲ್ಲ ಒಂಥರ ಸಮಸ್ಯೆಗಳು ಇದ್ದೇ ಇರುತ್ತೆ ಸರ್ ಪ್ರತಿಯೊಬ್ಬರದು. ಆದ್ರೆ ನಮ್ಗೆ ಅದನ್ನ ಸಮಸ್ಯೆ ತಿಳ್ಕೊಂಡ ಮೇಲೆ ಏನಾಗತ್ತೆ, ಬೇಜಾರಾಗತ್ತೆ. ಬಟ್ ಅದನ್ನ ಹೆಂಗೆ ಯಾವ ರೀತಿ ಸಾಲ್ವ್ ಮಾಡ್ಬೇಕು ಅಂತ ಕೆಲವು ಜನಕ್ಕೆ ಗೊತ್ತಿರಂಗಿಲ್ಲ. ಇವತ್ತಿನ ಕಾರ್ಯಾಗಾರ ಏನಾಯ್ತಲ್ಲ ಸರ್, ನಮ್ಮೊಂದು ಆತ್ಮಸ್ಥೈರ್ಯ ಬಂತು ಇವತ್ತು. ಇವತ್ತೆಲ್ಲ ವಕೀಲರು ಅವ್ರದೇ ಸ್ಟೈಲ್ ಒಳಗೆ ನಮ್ಗೆ ಭಾರಿ ಯಾವ ಥರ ಕೆಲಸ ಮಾಡ್ಬೇಕು ಅನ್ನೋದ್ರ ಪ್ರತಿ ವಿಷಯನೂ ನಮ್ಗೆ ಭಾಳ ಚಂದ ಮನ ಮುಟ್ಟುವಂಗೆ ಹೇಳಿದ್ರು ಇವತ್ತು. ಇವತ್ತು ಅದನ್ನ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸಮಾಜ ನಮಗೇನ್ ಕೊಡ್ತು ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಸರ್.